ಹೆಚ್ ಕ್ರಾಸ್ನಲ್ಲಿರುವ ಶ್ರೀ ಸೀತಾರಾಮಾಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವ. ಬ್ರಹ್ಮರಥೋತ್ಸವಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಸಾಕ್ಷಿ. ಶಿಡ್ಲಘಟ್ಟ ತಾಲೂಕಿನ ಕುಂಬಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಚ್ ಕ್ರಾಸ್ನಲ್ಲಿ ಅನಾದಿ ಕಾಲದಿಂದಲೂ ನಡೆಯುತ್ತಿರುವ ಐತಿಹಾಸಿಕ ಮತ್ತು ಪುರಾಣ ಪ್ರಸಿದ್ಧ ಶ್ರೀ ಸೀತಾರಾಮಾಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವವು ಈ ವರ್ಷವೂ ಭಕ್ತಿ, ಸಂಭ್ರಮ ಮತ್ತು ಸಂಸ್ಕೃತಿ ಪೂರ್ಣವಾಗಿ, ಭಕ್ತಿ ಭಾವವಾಗಿ, ಭವ್ಯವಾಗಿ ಬುಧವಾರ ನೆರವೇರಿತು.
ಬ್ರಹ್ಮರಥೋತ್ಸವಕ್ಕೆ ಶಾಸಕ ಬಿ ಎನ್ ರವಿಕುಮಾರ್ ಚಾಲನೆ ನೀಡಿದರು.
ಜಾತ್ರೆ ಮತ್ತು ರಥೋತ್ಸವದ ಅಂಗವಾಗಿ ಸಾವಿರಾರು ಭಕ್ತರು ದಂಡು ಹರಿದು ಬಂದಿದ್ದು, ಎಚ್ ಕ್ರಾಸ್ನ ವೃತ್ತವು ಸಂಪೂರ್ಣವಾಗಿ ಜಾತ್ರಾ ಪ್ರದೇಶವಾಗಿ ಕಂಗೊಳಿಸುತ್ತಿತ್ತು. ಪ್ರಾಚೀನ ಪರಂಪರೆ ಹೊಂದಿರುವ ಶ್ರೀ ಸೀತಾರಾಮಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಮುಂಜಾನೆಯಿಂದಲೇ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಸೀತೆ, ರಾಮ, ಲಕ್ಷ್ಮಣ ಹಾಗೂ ಆಂಜನೇಯ ಸ್ವಾಮಿಯ ಉತ್ಸವ ಮೂರ್ತಿಗಳಿಗೆ ವೈದಿಕ ಅಲಂಕಾರ, ಪುಷ್ಪಾಭರಣ ಮತ್ತು ಫಲಾಭರಣಗಳಿಂದ ಸಿಂಗರಿಸಿ ಅಲಂಕೃತ ತೇರಿನಲ್ಲಿ ಪ್ರತಿಷ್ಠಾಪಿಸಲಾಯಿತು. ಇನ್ನು ದೇವಾಲಯದಿಂದ ಹೊರಟ ರಥವನ್ನು ನಾದಸ್ವರದ ಮಧುರ ನಾದ ಹಾಗೂ ಭಕ್ತರ ಘೋಷಗಳ ನಡುವೆ ಊರಿನ ಎಲ್ಲ ಪ್ರಮುಖ ರಸ್ತೆಗಳಲ್ಲಿ ಸಾಂಪ್ರದಾಯಬದ್ಧವಾಗಿ ಎಳೆಯಲಾಯಿತು. ರಥ ಮುಂದೆ ಸಾಗುತ್ತಿದ್ದಂತೆ ಭಕ್ತರು ಧವಳ ಬಾಳೆಹಣ್ಣು ರಥದ ಶಿಖರದಲ್ಲಿನ ಕಳಶದತ್ತ ಎಸೆದು ಭಗವಂತನ ಕೃಪೆಗೆ ಬೇಡಿಕೊಂಡರು. ತಮ್ಮ ಕುಟುಂಬ, ಕೃಷಿ, ಆರೋಗ್ಯ, ವ್ಯಾಪಾರ ಮತ್ತು ಬದುಕಿನ ಸುಖ ಸಮೃದ್ಧಿಗಾಗಿ ಸಾವಿರಾರು ಜನರು ಪ್ರಾರ್ಥನೆ ಸಲ್ಲಿಸಿದರು. ರಥೋತ್ಸವದ ಸುತ್ತಮುತ್ತ ಮಕ್ಕಳ ಆಟಿಕೆ ಅಂಗಡಿಗಳು, ಬರುಗು ಬತಾಸು, ಕಡಲೆಬೀಜ, ಜಿಲೇಬಿ ಹಾಗೂ ಸಾಂಪ್ರದಾಯಿಕ ತಿನಿಸುಗಳ ಮಾರಾಟ ಗದ್ದಲವಾಗಿತ್ತು. ಮಹಿಳೆಯರ ಅಲಂಕಾರಿಕ ವಸ್ತುಗಳ ಮಳಿಗೆಗಳು, ಸ್ಥಳೀಯ ಹೋಟೆಲ್ಗಳು ಮತ್ತು ತಾತ್ಕಾಲಿಕ ಮಾರುಕಟ್ಟೆಗಳು ಜಾತ್ರೆಯ ಸಂಭ್ರಮವನ್ನು ಮತ್ತಷ್ಟು ಹೆಚ್ಚಿಸಿದ್ದವು. ಇನ್ನು ಜಾತ್ರೆಯ ಅವಿಭಾಜ್ಯ ಅಂಗವಾಗಿರುವ ದನಗಳ ಜಾತ್ರೆ ಈ ವರ್ಷ ಸಾಮಾನ್ಯವಾಗಿ ನಡೆದರೂ, ಈ ಬಾರಿ ಜಾತ್ರೆಯಲ್ಲಿ ರಾಸುಗಳು ಸ್ವಲ್ಪ ಕಡಿಮೆಯಾಗಿ ಸೇರಿದ್ದರೂ ವ್ಯಾಪಾರಿಗಳು ಭಾಗವಹಿಸಿದ್ದರು. ಪ್ರತಿ ವರ್ಷದಂತೆ ಈ ಬಾರಿಯೂ ಭಕ್ತರಿಗೆ ಅನ್ನಸಂತರ್ಪಣೆ ಹಮ್ಮಿಕೊಳ್ಳಲಾಗಿದ್ದು, ಸಾವಿರಾರು ಜನರು ಮಹಾಪ್ರಸಾದ ಸೇವಿಸುವ ಮೂಲಕ ಧಾರ್ಮಿಕ ಹಬ್ಬಕ್ಕೆ ಮೆರುಗು ನೀಡಿದರು. ಬ್ರಹ್ಮರಥೋತ್ಸವದ ಸಂದರ್ಭದಲ್ಲಿ ಶಾಸಕ ಬಿಎನ್ ರವಿಕುಮಾರ್,
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಕಾಳನಾಯಕನಹಳ್ಳಿ ಭೀಮೇಶ್,
ಮುಖಂಡ ಭಕ್ತರಹಳ್ಳಿ ಬೈರೇಗೌಡ, ತಹಶೀಲ್ದಾರ್ ಗಗನ ಸಿಂಧು, ತಾಲೂಕು ಪಂಚಾಯಿತಿ ಇಒ ಹೇಮಾವತಿ ಸೇರಿದಂತೆ ಅನೇಕ ಗಣ್ಯರು ಆಗಮಿಸಿ ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗು ನೀಡಿದರು. ಒಟ್ಟಾರೆ ಎಚ್ ಕ್ರಾಸ್ನ ಈ ವರ್ಷದ ಸೀತಾರಾಮಾಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವ ಭಕ್ತರ ಮನಗಳಲ್ಲಿ ಮರೆಯಲಾಗದ ನೆನಪು ಮೂಡಿಸಿದ್ದು, ಜಾತ್ರೆಯ ವೈಭವಕ್ಕೆ ಸಾಕ್ಷಿಯಾದ ಎಲ್ಲರ ಮನಗಳಲ್ಲಿ ಗಾಢವಾದ ಭಕ್ತಿ ಭಾವದ ಅನುಭವ ರಚಿಸಿದೆ.
ಸೀತಾರಾಮಾಂಜನೇಯ ಸ್ವಾಮಿಯ ಪಾದಗಳಿಗೆ ನಮಸ್ಕರಿಸ್ತಾ, ಈ ದಿನ ನಮ್ಮ ಶಿಡ್ಲಘಟ್ಟ ಗ್ರಾಮದಲ್ಲಿ ಶ್ರೀರಾಮಚಂದ್ರನ ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತು ಈ ನಾಡಿನಲ್ಲಿ ಭಗವಂತನ ಒಂದು ಭಗವಂತನಲ್ಲಿ ಉತ್ತಮ ಮಳೆ ಬೆಳೆ ಆಗಲಿ ಅಂತ ಆ ಭಗವಂತನಿಗೆ ನಾವು ಸಂಕಲ್ಪವನ್ನು ಮಾಡಿ, ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ರೈತ ಬಂಧುಗಳಿಗೆ ಒಳ್ಳೆಯದಾಗಬೇಕು ಮತ್ತು ಈ ಕ್ಷೇತ್ರದಲ್ಲಿ ಜನಸಾಮಾನ್ಯರು ನೆಮ್ಮದಿಯಾಗಿ ಬದುಕಬೇಕಂತೇಳಿ ಆ ಭಗವಂತನ ಮುಂದೆ ಈಗಾಗಲೇ ವಿಶೇಷ ಪೂಜೆಯನ್ನು ಸಲ್ಲಿಸಿ ಸಂಕಲ್ಪವನ್ನು ಮಾಡಿದರೆ ಎಲ್ರಿಗೂ ಒಳ್ಳೆಯದಾಗಲಿ. ಇದೇ ರೀತಿ ಧಾರ್ಮಿಕ ಕಾರ್ಯಕ್ರಮಗಳು ಇಡೀ ಕ್ಷೇತ್ರದಾದ್ಯಂತ ಚೆನ್ನಾಗಿ ನಡೀಲಿ ಅಂತ ಆ ಭಗವಂತನಲ್ಲಿ ನಾವು ಈಗ ಸಂಕಲ್ಪವನ್ನು ಮಾಡಿದರೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ.
ಈಗಾಗಲೇ ನಮ್ಮ ಸ್ವಾಮಿಗಳೆಲ್ಲ ಕೂಲಂಕುಷವಾಗಿ ಅದನ್ನೆಲ್ಲ ಹೇಳಿದ್ದಾರೆ ರಥೋತ್ಸವ ಬಗ್ಗೆ. ಇವತ್ತು ಶಿಡ್ಲಘಟ್ಟ ತಾಲೂಕು ಜಮಕೋಟೆ ಹೋಬಳಿ ಹೆಚ್ಗ್ರಾಸ್ ಗ್ರಾಮ ಪಂಚಾಯಿತಿ ವತಿಯಿಂದ ಇವತ್ತು ದ- ಸೀತಾರಾಮಾಂಜನೇಯ ಸ್ವಾಮಿ ದೇವಸ್ಥಾನದ ಪ್ರತಿ ವರ್ಷ ವರ್ಷ ವರ್ಷಕ್ಕೂ ಯಾವಾಗ್ಲೂ ಮಾಡ್ತಾ ಇರ್ತಾರೆ. ಕಾರಣಾಂತರಗಳಿಂದ ಈ ಸರಿ ನಮಗೆ ಯಾವತ್ತು ನಾವು ಏಳರಿಂದ ಎಂಟು ಗಂಟೆಗೆ ಇರ್ತಾ ಇದ್ವಿ. ಕಾರಣಾಂತರಗಳಿಂದ ಇವತ್ತು ಯಾವುದೋ ಒಂದು ನಮಗೆ ವರ್ಕ್ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಜೊತೆಗೆ ನಮ್ಮ ಸ್ವಾಮಿಗಳು, ಆಮೇಲೆ ಇಲ್ಲಿ ಹೆಚ್ಗ್ರಾಸ್ ಗ್ರಾಮಸ್ಥರು, ಆಮೇಲೆ ಇಲ್ಲೆಲ್ಲ ಕೆಲವು ಪ್ರಮುಖರೆಲ್ಲ ಪ್ರತಿ ವರ್ಷನೂ ಮುಂದಾಳತ್ವ ವಹಿಸಿ ಕೆಲಸಗಳು ಮಾಡ್ತಾವ್ರೆ. ಅವ್ರಿಗೆಲ್ಲರಿಗೂ ಸಹ ನನ್ನ ಕಡೆಯಿಂದ ಅಭಿನಂದನೆಗಳನ್ನು ವಹಿಸ್ತೀನಿ. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ರಥೋತ್ಸವ ಹೇಗಪ್ಪ ನಡೀತದೆ ಅಂದರೆ ಲಕ್ಷಾಂತರ ಜನ ಸೇರಿ ಸಾವಿರಾರು ಜನ ಸೇರಿ ಮಾಡ್ತಾಯಿದ್ರು. ಈಗ ಅದು ಕ್ಷೀಣ ಆಗಿದೆ. ಪ್ರತಿ ವರ್ಷ ಪ್ರತಿ ವರ್ಷನೂ ದಿನೇ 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 ಕಮ್ಮಿ ಆಗ್ತಾ ಬರ್ತಾ ಇದೆ. ಅದೇನು ಮಾಡೋಕ್ಕಾಗಲ್ಲ. ಜನಗಳ ದನಕರುಗಳು ಕಡಿಮೆ ಆಗಿವೆ, ಆ ಒಂದು ಉದ್ದೇಶಕ್ಕಾಗಿ ಕಡಿಮೆ ಆಗಿದೆ. ಅದೇ ರೀತಿ ನಮಗೆ ಇವತ್ತಿನ ದಿವಸ ನಮ್ಮ ಕೆ ಎಚ್ ಮುನಿಯಪ್ಪಣ್ಣವರು ಬರಬೇಕಾಗಿತ್ತು, ಅನುದಾನದೆಲ್ಲ ಅವ್ರದ್ದೇನೆ ಬರಬೇಕಾಗಿತ್ತು. ಏನೋ ಕಾರಣಾಂತರಗಳಿಂದ ಏನೋ ಬರಕ್ಕೆ ಡೆಲ್ಲಿ ಡೆಲ್ಲಿಯಲ್ಲಿರೋದ್ರಿಂದ ಅವ್ರು ಬರೋಕ್ಕಾಗಲ್ಲ ಅಂತ ನಮ್ಮ ನಮ್ಮ ರವೀಣ್ಣವ್ರು ಹೇಳ್ತಾವ್ರೆ. ಆಮೇಲೆ ಎರಡನೇದಾಗಿ ಇವತ್ತು ದೇವಸ್ಥಾನದ ಹೂವು ಅಲಂಕಾರದ ಪ್ರತಿ ವರ್ಷನೂ ಈ ಎಚ್ಗ್ರಾಸ್ ಗ್ರಾಮದ ನಾಗೇಂದ್ರ ಅವರು ಮಾಡಿಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಎಚ್ಗ್ರಾಸ್ ಇವತ್ತು ಅಯ್ಯಪ್ಪ ಸ್ವಾಮಿಗಳ ಸಮ್ಮುಖದಲ್ಲಿ ಇನ್ನೂ ಅವರ ತಂಡದವರಿಂದ ಇವತ್ತು ಎಚ್ಗ್ರಾಸ್ ದೇವಸ್ಥಾನ ಆಂಜನೇಯ ಸ್ವಾಮಿ ದೇವಸ್ಥಾನ ಭಾಳ ಇಂಪ್ರೂವ್ ಮಾಡಿದ್ದಾರೆ. ಆಮೇಲೆ ಈಗ ಇಲ್ಲಿ ನಮ್ಮ ಚಂದ್ರಣ್ಣನವರು ಸಹ ಒಬ್ಬ ಮೆಂಬರ್ ಇದ್ದಾರೆ. ಅವರು ಸಹ ಇವರೆಲ್ಲನೂ ಸೇರಿ ಎಚ್ಗ್ರಾಸ್ ಆಂಜನೇಯ ಸ್ವಾಮಿ ದೇವಸ್ಥಾನ ಭಾಳ ವಿಜೃಂಭಣೆಯಿಂದ ಎಲ್ಲ ಮಾಡ್ತಾ ಇದ್ದಾರೆ. ಅದೇ ರೀತಿ ನನ್ನ ಸಹಾಯ ಕೇಳಿದಾಗ ನಮ್ಮ ಕೈಲಾದ ಮಾತ್ರ ಸಹಾಯನೂ ನಾವು ಮಾಡಿದ್ದೀವಿ. ಇವತ್ತಿನ ದಿವಸ ನಮ್ಮ ನಾಯಕರ ಪುಟ್ಟಣ್ಣವರು ಬರಬೇಕಾಗಿತ್ತು. ಅವರೇನು ಸ್ವಲ್ಪ ಕಾರಣ ಇರೋದ್ರಿಂದ ಕಾರಣಾಂತರಗಳಿಂದ ಸಿ ಎಂ ನೋಡಬೇಕು, ಇಪ್ಪತ್ನಾಲ್ಕನೇ ತಾರೀಕೇನೋ ಸಿ ಎಂ ಬರ್ತಾರೆ ಅನ್ನೋ ಉದ್ದೇಶಕ್ಕಾಗಿ ಅವರು ಸಿ ಎಂ ಭೇಟಿ ಮಾಡಕ್ಕೆ ಹೋಗಿದ್ದಾರೆ. ಅವರು ಬರೋಕ್ಕಾಗಲಿಲ್ಲ. ಆದ್ದರಿಂದ ನಾನು ಇವತ್ತೇನಪ್ಪ ಹೇಳೋದಂದ್ರೆ, ಇವು ಆಂಜನೇಯ ಸ್ವಾಮಿ ದೇವಸ್ಥಾನ, ಶನಿಮಾತ್ಮ ಸಪ್ಲಮ್ಮನ ದೇವಸ್ಥಾನಗಳು ಇವತ್ತು ಇಲ್ಲಿ ಬಹಳ ಪವಿತ್ರವಾದವು. ಇವತ್ತು ಆ ಒಂದು ಆ ಪವಿತ್ರವಾದ್ರಿಂದ ಇಲ್ಲಿ ಎಚ್ ಅಲ್ಲಿ ಬಹಳ ಶಾಂತಿಯುತವಾಗಿ ನಡ್ಕೊಂಡು ಹೋಗ್ತಾ ಇದೆ. ಮುಂದಿನ ದಿವಸಗಳಲ್ಲೂ ಅದೇ ರೀತಿಯಾಗಿ ಹೋಗ್ಲಿ ಅಂತೇಳಿ ನಾನು ಬಯಸುತ್ತಾ ನನ್ನ ಮಾತನ್ನು ಎರಡು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ಅಂಜನ್ ಕುಮಾರ್ ತಾನೇ ಜವಾಬ್ದಾರಿ ಅಲ್ಲ ಸರ್, ಚೆನ್ನಾಗಿ ವಸೂಲಾಗಿರ್ತದೆ.
ಅಂಜನ್ ಕುಮಾರ್ ತಾನೇ ಜವಾಬ್ದಾರಿ.
ಅಲ್ಲ ಸರ್.
ಚೆನ್ನಾಗಿ ವಸೂಲಾಗಿರ್ತದೆ.
ಅಣ್ಣ, ಊಟದ ವ್ಯವಸ್ಥೆ ಐತೆ ಬಾಣ ಅಲ್ಲ.
ಹೋಗೋಣ, ಟೈಮ್ ಆಗಿದೆ.